Krishnam Vande Jagadgurum. Shrikrishna ಸ್ವತಃ ಭಗವಂತ. ಭಗವಂತನಿಗಿಂತ ಮೇಲೆ ಯಾರು ಇರಲು ಸಾಧ್ಯ? ಭಗವಂತನಿಗೆ ಸರಿಸಾಟಿ ಸ್ವತಃ ಭಗವಂತನೇ. ಈಶ್ವರ ಒಬ್ಬನೇ ಆದರೆ ಅವನ ರೂಪ ಅನೇಕ. ಇದೇ ಕಾರಣದಿಂದ ಭಗವಂತ ಬೇರೆ ಬೇರೆ ರೂಪಗಳಲ್ಲಿ ಬೇರೆ ಬೇರೆ ಲೀಲೆಗಳನ್ನೇ ಮಾಡುತ್ತಾನೆ. ಶ್ರೀಕೃಷ್ಣ ಸ್ವತಃ ಭಗವಂತ ನಾರಾಯಣನ ರೂಪವೇ ಆಗಿದ್ದಾನೆ. ಕೃಷ್ಣನನ್ನು ಭಕ್ತವತ್ಸಲ ಎನ್ನಲಾಗುತ್ತದೆ. ಅಂದರೆ ಯಾರು ಭಕ್ತರ ಬಗ್ಗೆ ವಾತ್ಸಲ್ಯ ಸ್ನೇಹವನ್ನು ತೋರಿಸುತ್ತಾನೋ ಆತನೇ ಭಕ್ತವತ್ಸಲ. ಶ್ರೀಕೃಷ್ಣ ಯಾವತ್ತೂ ತನ್ನ ಭಕ್ತರ ಸಮಸ್ಯೆಗಳನ್ನು ಒಂಟಿಯಾಗಿ ಎದುರಿಸಲು ಬಿಡುವುದಿಲ್ಲ. Krishna ಸಾಕ್ಷಾತ್ ವಿಷ್ಣುವಿನ ಅವತಾರ. ಆತನ ಇನ್ನೊಂದು ಹೆಸರೇ ಭಕ್ತವತ್ಸಲ. ನಾರಾಯಣನೇ ನರಸಿಂಹನ ರೂಪವನ್ನು ಧರಿಸಿ ಪ್ರಹ್ಲಾದನ ರಕ್ಷಣೆಯನ್ನು ಮಾಡಿದ. ನಾರಾಯಣನೇ ವರಾಹ ರೂಪವನ್ನು ಧರಿಸಿ ಭೂಮಿ ತಾಯಿಯನ್ನು ರಕ್ಷಿಸಿದ. ರಾಮನಾದಾಗ ಶಬರಿ ಮತ್ತು ಅಂಬಿಗನಂತಹ ಮಹಾನ್ ಭಕ್ತರಿಗೆ ಮುಕ್ತಿಯನ್ನು ನೀಡಿದ. ಕೃಷ್ಣನ ರೂಪದಲ್ಲಿ ಬಂದಾಗ ಸುಧಾಮನ ಸೇವೆಯನ್ನು ಮಾಡಿ ಪ್ರಪಂಚಕ್ಕೆ ಮಿತ್ರತ್ವದ ಶಿಕ್ಷಣವನ್ನು ನೀಡಿದ. ಕೇವಲ ಒಬ್ಬ ಭಕ್ತ ಮಾತ್ರ ಕೃಷ್ಣನ ಹೃದಯವನ್ನು ಗೆಲ್ಲಬಲ್ಲ. ಆ ಭಕ್ತನ ಭಕ್ತಿ ಎನ್ನುವ ಪ್ರೇಮದಲ್ಲಿ ಬಂಧಿಸಲ್ಪಟ್ಟ Krishna ತನ್ನ ಭಕ್ತರಿಗಾಗಿ ಏನನ್ನೂ ಮಾಡಲು ತಯಾರಾಗುತ್ತಾನೆ. Krishna ತನಗೆ ಸಮರ್ಪಿತನಾದ ಸೇವಕರ ಮೇಲೆ ಆತನಿಗಿಂತಲೂ ಅತ್ಯಂತ ಸಮರ್ಪಿತನಾಗುತ್ತಾನೆ. Krishna ಮತ್ತು ಅವನ ಭಕ್ತರ ಮಧ್ಯೆ ಸೇವೆಯ ಪರಸ್ಪರ ಪ್ರತಿಸ್ಪರ್ಧೆ ಶಾಶ್ವತವಾಗಿದೆ. ಈ ಪೈಪೋಟಿಯಲ್ಲಿ ಒಮ್ಮೆ ಭಕ್ತ ಗೆದ್ದರೆ ಇನ್ನೊಮ್ಮೆ ಭಗವಂತ ಗೆಲ್ಲುತ್ತಾನೆ. ಕೃಷ್ಣನ ಎಲ್ಲ ಅಕಲ್ಪನೀಯವಾದ ಶಕ್ತಿಗಳಲ್ಲಿ ಎಲ್ಲಕ್ಕಿಂತ ಶಕ್ತಿಶಾಲಿಯಾದದ್ದು ಭಕ್ತರ ಬಗ್ಗೆ ಆತನಿಗೆ ಇರುವ ಸ್ನೇಹ, ಭಕ್ತವಾತ್ಸಲ್ಯ. ವಿಶ್ವನಾಥ ಚಕ್ರವರ್ತಿ ಕೃಷ್ಣನ ಈ ಗುಣ ಅವನ ಎಲ್ಲ ಅನಂತ ಗುಣಗಳ ಶಿಖರರತ್ನವಾಗಿದೆ. ಭಗವಂತನ ಈ ಭಕ್ತ ವಾತ್ಸಲ್ಯವೇ ಭಕ್ತರನ್ನು ಆಕರ್ಷಿಸುತ್ತದೆ ಮತ್ತು ಆ ವಾತ್ಸಲ್ಯದಲ್ಲಿ ಭಕ್ತನನ್ನು ಬಂಧಿಸುತ್ತದೆ. ಒಮ್ಮೆ ನಾವು ಕೃಷ್ಣನ ಈ ಭಕ್ತ ವಾತ್ಸಲ್ಯದಿಂದ ಬಂಧಿಸಲ್ಪಟ್ಟರೆ ಆ ಪ್ರೇಮದ ಬಾಂಧವ್ಯದಿಂದ ಹೊರಬರಲು ಸಾಧ್ಯವಿಲ್ಲ. ಏಕಮಾತ್ರ ಬಂಧನದಲ್ಲೇ ಬಂಧಿಯಾಗುವುದೇ ಭಕ್ತನಿಗೆ ಉಚಿತವಾದ ಮಾರ್ಗ. ಭಗವಂತ ಪರಮ ಭಕ್ತನಾದ ಅಂಬರೀಷನ ಜೊತೆ ದೂರ್ವಾಸ ಮುನಿಗಳು ದುರ್ವ್ಯವಹಾರ ಮಾಡುವಾಗ Krishna ದೂರ್ವಾಸರಿಗೆ ಎಚ್ಚರಿಕೆಯನ್ನು ನೀಡುತ್ತಾನೆ. ಅಹಂ ಭಕ್ತ ಪರಾಧೀನೋ ಹ್ಯಸ್ವತಂತ್ರ ಇವ ದ್ವಿಜ. ಅಂದರೆ ಹೇ ಬ್ರಾಹ್ಮಣ, ನಾನು ಪೂರ್ಣವಾಗಿ ಸ್ವತಂತ್ರನಾದರೂ ಕೂಡ ನನ್ನ ಭಕ್ತರ ಅಧೀನ ಎನ್ನುತ್ತಾನೆ Krishna. ನೈವಾತ್ಮ ಚ ಯಥಾ ಭವನ್ ಏವಾತ್ಮಾಚ ಯಥಾ ಭವಾನ್, ಅಂದರೆ ನನ್ನ ಭಕ್ತರು ನನ್ನ ಆತ್ಮಕ್ಕಿಂತಲೂ ಹೆಚ್ಚು ಪ್ರಿಯರು ಎನ್ನುತ್ತಾನೆ Krishna. ಇಂತಹ ಕೃಷ್ಣನನ್ನು Krishna ಭಕ್ತರು ಅತ್ಯಂತ ಪ್ರೇಮದಿಂದ ಭಕ್ತಿಯಿಂದ ಪೂಜಿಸುತ್ತಾರೆ. ಅಂತೆಯೇ ಶ್ರೀಕೃಷ್ಣನೂ ಕೂಡ ತನ್ನ ಭಕ್ತರನ್ನು ದಿನವೂ ಪೂಜಿಸುತ್ತಾನೆ ಎಂಬುದು ಗೊತ್ತೇ? ಈ ಕಥೆಯನ್ನು ನಾನು ಸಾಮಾಜಿಕ ಮಾಧ್ಯಮವಾದ ಫೇಸ್ಬುಕ್ನಲ್ಲಿ ಓದಿದ್ದೆ. ಅದನ್ನೇ ಈ ದಿನ ಯಥಾವತ್ತಾಗಿ ಹೇಳುವ ಪ್ರಯತ್ನ ಮಾಡುತ್ತಿದ್ದೇನೆ. ತನ್ನ ಪರಮ ಭಕ್ತರಾದ ನಾರದರಿಗೆ Krishna ಈ ಲೀಲೆಯನ್ನು ತೋರಿಸುತ್ತಾನೆ. ಹಾಗಾದರೆ Krishna ಯಾರು ಪೂಜಿಸುತ್ತಾನೆ ಗೊತ್ತೇ ಎಂಬುದನ್ನು ಈ ಕಥೆಯಿಂದ ತಿಳಿಯೋಣ. Krishna ಹದಿನಾರು ಸಾವಿರದ ಎಂಟು ಹೆಣ್ಣು ಮಕ್ಕಳನ್ನು ಮದುವೆಯಾಗಿದ್ದಾನೆ. ಇವನ ಸಂಸಾರ ಹೇಗಿರಬಹುದು ಎಂಬ ಕುತೂಹಲಕ್ಕೆ ನಾರದರು ಭೂಲೋಕಕ್ಕೆ ಬಂದರು. ದ್ವಾರಕಾ ನಗರಿಯನ್ನು ಪ್ರವೇಶಿಸಿದರು. ಅವರಿಗೆ ವಿಶೇಷ ಸ್ವರೂಪಗಳ ಬೃಹತ್ ನಗರವೇ ಕಣ್ಣಿಗೆ ಬಿತ್ತು. ದೊಡ್ಡ ದೊಡ್ಡ ಕಟ್ಟಡಗಳು, ಅಲ್ಲಲ್ಲಿ ದೇವಾಲಯಗಳು, ಕಮಲಗಳಿಂದ ತುಂಬಿರುವ ಸರೋವರಗಳು, ಹೂವಿನಿಂದ ಅಲಂಕರಣಗೊಂಡಿರುವ ಉದ್ಯಾನವನಗಳು, ಅತ್ಯಾಕರ್ಷಕ ಮನೆಗಳು, ಮನೆಯೆದುರು ಇರುವ ಹೂತೋಟ, ಅವುಗಳಲ್ಲಿ ಹೂವುಗಳು ಅರಳಿ ಮೈದುಂಬಿ ನಿಂತಿದ್ದವು. ಅವುಗಳ ಎದುರು ನೃತ್ಯ ಮಾಡುವ ದುಂಬಿಗಳು, ಮನೆ ಹಿಂಭಾಗದಲ್ಲಿ ಕೊಟ್ಟಿಗೆ, ಕೊಟ್ಟಿಗೆಯ ತುಂಬ ದನಕರುಗಳು. ನಾರದರು ಅಲ್ಲಿದ್ದ ಒಂದು ಮನೆಯ ಒಳಗೆ ಬಂದರು. ಅಬ್ಬಬ್ಬಾ, ಅದೇನು ವೈಭವ! ಮನೆಯ ಗೋಡೆಗಳೆಲ್ಲ ಸ್ಫಟಿಕ, ಚೌಕಟ್ಟುಗಳೆಲ್ಲ ಬಂಗಾರದವು, ಕಂಬಗಳು ಹವಳ ವಜ್ರ ವೈಢೂರ್ಯಗಳಿಂದ ತುಂಬಿತ್ತು. ಒಂದು ಕೋಣೆಯಲ್ಲಿ Krishna ತನ್ನ ಮಗನನ್ನು ತೊಡೆ ಮೇಲೆ ಮಲಗಿಸಿ ತಟ್ಟುತ್ತಿದ್ದ. ಅವನ ಹೆಂಡತಿ ಪೂಜೆಗೆ ಅಣಿ ಮಾಡುತ್ತಿದ್ದಳು. ಹೋ ನಾರದರೇ, ಬನ್ನಿ ಪೂಜ್ಯರೇ ಎಂದು Krishna ಕರೆದ. ಮಗು ತುಂಬ ಹಠ ಮಾಡುತ್ತಿದೆ, ಮಲಗಿಸಿ ಬರುತ್ತೇನೆ, ಆಸೀನರಾಗಿ, ಇಗೋ ಬಂದೆ ಎಂದು ಹೇಳಿದ. ನಾರದರಿಗೆ ಆಶ್ಚರ್ಯವಾಯಿತು. ಇರು Krishna, ನೀನು ಮಗುವನ್ನು ಮಲಗಿಸುತ್ತಿರು, ನನಗೆ ಸ್ವಲ್ಪ ಕೆಲಸವಿದೆ ಎಂದು ಪಕ್ಕದ ಮನೆಗೆ ಹೋದರು. ಆ ಮನೆಯೂ ಅತ್ಯದ್ಭುತ. ಅಲ್ಲಿ ಎರಡನೆಯವಳು ತನ್ನ ಮಕ್ಕಳಿಗೆ ತಿಂಡಿ ಬಡಿಸುತ್ತಿದ್ದಳು. Krishna ಒಳಗಡೆ ಪೂಜೆ ಮಾಡುತ್ತಿದ್ದ. ನಾರದರು ಬಂದಿರುವುದನ್ನು ನೋಡಿದ Krishna ಪೂಜೆಯಿಂದ ಎದ್ದು, ಬನ್ನಿ ಪೂಜ್ಯರೇ, ನನ್ನಿಂದೇನಾಗಬೇಕಾಗಿತ್ತು ಎಂದ. ನಾರದರು ಹೇಳಿದರು, Krishna ಸ್ವಲ್ಪ ಕೆಲಸವಿದೆ ಎಂದು ಹೇಳಿ ಮೂರನೇ ಮನೆಗೆ ಬಂದರು. Krishna ಹಾಲು ಕರೆಯುತ್ತಾ ಕುಳಿತಿದ್ದ. ನಾಲ್ಕನೇ ಮನೆಯಲ್ಲಿ Krishna ಸ್ನಾನಕ್ಕೆ ಹೋಗಿದ್ದ. ಐದನೇ ಮನೆಯಲ್ಲಿ Krishna ಮಕ್ಕಳಿಗೆ ಸ್ನಾನ ಮಾಡಿಸುತ್ತಿದ್ದ. ಆರನೇ ಮನೆಯಲ್ಲಿ Krishna ಹೆಂಡತಿಯ ತುರುಬಿಗೆ ಹೂ ಮುಡಿಸುತ್ತಾ ಶೃಂಗಾರ ಕಾವ್ಯ ಹಾಡುತ್ತಿದ್ದ.
ಇನ್ನೊಂದು ಮನೆಯಲ್ಲಿ Krishna ಬಲರಾಮನೊಂದಿಗೆ ರಾಜಕಾರ್ಯದ ವಿಚಾರಗಳಲ್ಲಿ ಮಗ್ನನಾಗಿದ್ದ. ಮತ್ತೊಂದು ಮನೆಯಲ್ಲಿ Krishna ವಸುದೇವ ದೇವಕಿಯರ ಸೇವೆ ಮಾಡುತ್ತಿದ್ದ. ಎಲ್ಲರ ಮನೆಯಲ್ಲೂ Krishna ನಾರದರನ್ನು ನೋಡಿ, ಬನ್ನಿ ಬನ್ನಿ ಪೂಜ್ಯರೇ ಎಂದು ಈಗಿನ್ನೂ ನೋಡುತ್ತಿದ್ದಾನೆಯೋ ಎಂಬಂತೆ ಉಪಚರಿಸುತ್ತಿದ್ದ. ಸಂಜೆಯ ತನಕ ಎಲ್ಲರ ಮನೆಯನ್ನು ಸುತ್ತಾಡಿ ಬಂದರು ನಾರದರು. ಎಲ್ಲರ ಮನೆಯಲ್ಲೂ ಕೃಷ್ಣನಿದ್ದಾನೆ. ಇನ್ನು ಉಳಿದಿರುವುದು ಕಟ್ಟಕಡೆಯ ಮನೆ. ಅಲ್ಲಿಗೆ ಉಸ್ಸಪ್ಪ ಎಂದು ಬಂದು ಕೂತರು ನಾರದರು. Krishna ಮಡಿಯುಟ್ಟು ಪೂಜೆಗೆ ಸಿದ್ಧಗೊಳ್ಳುತ್ತಿದ್ದ. Krishna ಹೇಳಿದ, ಬನ್ನಿ ನಾರದರೇ, ಏನು ವಿಶೇಷ? ಇಲ್ಲಿಯವರೆಗೆ ಆಗಮಿಸಿದ್ದುದರ ಕಾರಣವೇನು? ಒಳ್ಳೆಯ ಸಮಯಕ್ಕೇ ಬಂದಿದ್ದೀರಿ. ಇನ್ನೇನು ಪೂಜೆ ಮಾಡುವವನಿದ್ದೆ. ನಿಮ್ಮಂತಹ ಜ್ಞಾನಿಗಳು ಬಂದಿರುವುದು ನನ್ನ ಭಾಗ್ಯ. ಬನ್ನಿ ಆರತಿ ಮಾಡೋಣ ಎಂದು ಕರೆದ Krishna. ಹೇ Krishna, ನೀನೇ ಸೃಷ್ಟಿಕರ್ತನಿದ್ದೀಯ. ಈ ಸೃಷ್ಟಿ ಸ್ಥಿತಿ ಲಯಗಳ ಕಾರಣಕರ್ತನಾಗಿದ್ದೀಯ. ಎಲ್ಲದಕ್ಕೂ ನೀನೇ ಸರ್ವಸ್ವ. ಹೀಗಿರುವಾಗ ನೀನು ಯಾರನ್ನು ಪೂಜಿಸುತ್ತೀಯ ಎಂದರು ನಾರದರು. Krishna ನಕ್ಕುಬಿಟ್ಟ. ನಾರದರೇ, ನಾನು ಪ್ರತಿನಿತ್ಯ ಪೂಜೆ ಮಾಡುತ್ತೇನೆ. ಅದು ಯಾರು ಎಂದು ನೋಡಬೇಕೇನು ಎಂದ. ನಾರದರು ಆಶ್ಚರ್ಯದಿಂದ ಕೇಳಿದರು, ಹೌದು Krishna, ನೀನು ಪೂಜಿಸುವ ಆ ಶಕ್ತಿ ಯಾವುದು ಎಂದು ನಾನು ನೋಡಲೇಬೇಕು ಎಂದರು. Krishna ಹೇಳಿದ, ನಾರದರೇ ಬನ್ನಿ ತೋರಿಸುತ್ತೇನೆ ಎಂದು ದೇವರ ಕೋಣೆಗೆ ಕರೆದೊಯ್ದ. ದೇವರ ಕೋಣೆಯ ಚೌಕಟ್ಟುಗಳೂ ಕೂಡ ಬಂಗಾರದ್ದಾಗಿತ್ತು. ಮಂಟಪವೂ ಬಂಗಾರ. ಮಂಟಪಕ್ಕೆ ವಜ್ರ ವೈಢೂರ್ಯ ಮುತ್ತು ರತ್ನಗಳಿಂದ ಅಲಂಕರಿಸಲಾಗಿತ್ತು. ಮಂಟಪದ ಒಳಗೆ ಏಳೆಂಟು ಬಂಗಾರದ ಡಬ್ಬಿಗಳಿದ್ದವು. Krishna ಡಬ್ಬಿಗಳನ್ನು ತೋರಿಸಿ, ಇವುಗಳನ್ನೇ ಪೂಜಿಸುತ್ತೇನೆ ನಾರದರೇ ಎಂದ. ಆ ಡಬ್ಬಿಗಳನ್ನು ನೋಡಿದ ನಾರದರಿಗೆ ಆ ಡಬ್ಬಿಯೊಳಗೆ ಏನಿದೆ ಎಂಬ ಕುತೂಹಲ ಉಂಟಾಯಿತು. Krishna ಡಬ್ಬಿಯ ಮುಚ್ಚಳ ತೆಗೆದ. ಅದರಲ್ಲಿ ಮಣ್ಣಿತ್ತು. ಆ ಮಣ್ಣನ್ನು ನಾರದರು ಬಿಟ್ಟ ಕಣ್ಣುಗಳಿಂದ ನೋಡಿದರು. ಆಶ್ಚರ್ಯವಾಯಿತು. Krishna, ನೀನು ಮಣ್ಣನ್ನು ಪೂಜಿಸುತ್ತೀಯಾ ಎಂದರು. Krishna ಹೇಳಿದ, ನಾರದರೇ, ಇದು ಅಂತಿಂಥ ಮಣ್ಣು ಎಂದು ತಿಳಿಯಬೇಡಿ. ಇದು ನನ್ನ ಭಕ್ತರ ಪಾದ ಧೂಳಿ. ಇದನ್ನು ನಾನು ಪೂಜಿಸುತ್ತೇನೆ. ಭಕ್ತರ ಪ್ರೀತಿ ಭಕ್ತಿಯ ಪಾಶದ ಅಂಕುಶದೊಳಗೆ ನಾನಿದ್ದೇನೆ ಎಂದ Krishna. ನಾರದರಿಗೆ ಇದನ್ನು ಕೇಳಿ ಕಣ್ಣೀರು ಧಾರೆಯಾಗಿ ಸುರಿಯಿತು. ಹೇ ಪರಮಾತ್ಮ, ನಿನ್ನನ್ನು ಎಷ್ಟು ಸ್ತುತಿಸಿದರೂ ಅದು ಅಲ್ಪವೇ. Krishna Krishna ಎಂದು ನೂರು ಬಾರಿ ಹೇಳಿದರು. ಮತ್ತೊಂದು ಡಬ್ಬಿಯಲ್ಲಿ ಏನಿದೆ Krishna ಎಂದು ನಾರದರು ಕೇಳಿದರು. Krishna ಅದನ್ನೂ ತೆರೆದು ತೋರಿಸಿದ. ಇದು ಋಷಿಮುನಿಗಳ ಪಾದಧೂಳಿ ಎಂದ.
ಮತ್ತೊಂದರಲ್ಲಿರುವ ಮಣ್ಣನ್ನು ತೋರಿಸಿ, ಇವರುಗಳು ನನ್ನನ್ನೇ ನೆನೆಯುತ್ತಾ ಇಹಲೋಕದಲ್ಲಿ ಅಲ್ಪಾಯುಷಿಗಳಾಗಿದ್ದು ಅನೇಕ ಕಷ್ಟ ಕಾರ್ಪಣ್ಯಗಳು ಬಂದೊದಗಿದ್ದರೂ ಕೂಡ ನನ್ನನ್ನೇ ಧ್ಯಾನಿಸುತ್ತಾ ನನ್ನಲ್ಲೇ ಐಕ್ಯರಾದವರ ಪಾದಧೂಳಿ. ಇದು ಬಡ ಬ್ರಾಹ್ಮಣರ ಪಾದಧೂಳಿ. ಗೋಸೇವೆಯನ್ನು ಮಾಡುತ್ತಾ ಲೋಕ ಕಲ್ಯಾಣಕ್ಕಾಗಿ ಜ್ಞಾನಾರ್ಜನೆಯನ್ನೇ ಜೀವನವನ್ನಾಗಿಸಿಕೊಂಡವರ ಪಾದಧೂಳಿ. ಹೀಗೇ ಸಾಗಿತ್ತು ತನ್ನ ಭಕ್ತರ ಪಾದಧೂಳಿಗಳ ಕಥೆ. ನಾರದರಿಗೆ ಆನಂದ ಬಾಷ್ಪ ಉಕ್ಕಿ ಉಕ್ಕಿ ಹರಿಯುತ್ತಿತ್ತು. ಕಟ್ಟ ಕಡೆಯಲ್ಲಿ ಒಂದು ಸಣ್ಣ ಡಬ್ಬಿ ಇತ್ತು. ನಾರದರು ಕೇಳಿದರು, Krishna, ನೀನು ಹೇಳುವುದನ್ನು ಕೇಳುತ್ತಾ ನಾನು ಕರಗಿ ಹೋಗಿದ್ದೇನೆ. ಮನ ತುಂಬಿ ಬರುತ್ತಿದೆ. ನೀನು ಭಕ್ತವತ್ಸಲ, ನೀನೇ ಭಕ್ತರಕ್ಷಕ. ಮನಸ್ಸು ಆನಂದದಿಂದ ಕೂಡಿದೆ, ಕಣ್ಣೀರು ಧಾರೆಯಾಗಿ ಹರಿಯುತ್ತಿದೆ. ಸಾಕು ಪರಮಾತ್ಮ, ನಿನ್ನ ಪಾದಕ್ಕೆ ನಮೋ ನಮಃ. ನನಗೆ ನಿಮ್ಮ ಪಾದ ದರ್ಶನವಾಯಿತಲ್ಲ, ನಾನು ಸದಾ ನಿಮ್ಮ ಧ್ಯಾನದಲ್ಲಿರುವಂತೆ ನನ್ನನ್ನು ಆಶೀರ್ವದಿಸು ಎಂದು ಶಿರಸಾಷ್ಟಾಂಗ ನಮಸ್ಕರಿಸಿದರು. ಅವನ ಪಾದಕ್ಕೆ ಹಣೆ ತಾಕಿಸಿಕೊಂಡು ಬಿದ್ದುಕೊಂಡೇ ಇದ್ದರು. ಏಳುವ ಮನಸ್ಸೇ ಇರಲಿಲ್ಲ. ಕೃಷ್ಣನೇ ಪ್ರೀತಿಯಿಂದ ಅವರನ್ನು ಎಬ್ಬಿಸಿದ. ನಾರದರೇ, ಈ ಕಡೆ ಡಬ್ಬಿಯಲ್ಲೇನಿದೆ ನೋಡುವುದಿಲ್ಲವೇ ಎಂದ Krishna. ಸಾಕು Krishna, ನಿನ್ನನ್ನು ಅರಿಯುವುದು ನಿನ್ನ ದರ್ಶನವಾಗುವುದಕ್ಕಿಂತ ಮಿಗಿಲಾದದ್ದು ಇನ್ನೇನಿದೆ? ನಿನ್ನನ್ನೇ ಧ್ಯಾನಿಸುವುದೇ ನನಗೆ ಬಂದ ಭಾಗ್ಯ. ಇಷ್ಟು ಸಾಕು ಈ ನಾರದನಿಗೆ ಎಂದರು. ಎಲ್ಲವನ್ನೂ ತಿಳಿಯಬೇಕಲ್ಲವೇ ನಾರದರೇ? ನೋಡಿ ಕಟ್ಟಕಡೆಯ ಡಬ್ಬಿ ಎಂದು ಅದರ ಮುಚ್ಚಳ ತೆಗೆದ. ಅದರಲ್ಲಿ ಒಂದು ಚಿಟಿಕೆ ಮಣ್ಣಿತ್ತು. ನಾರದರು ಆಶ್ಚರ್ಯದಿಂದ ಕೇಳಿದರು, ಒಂದು ಚಿಟಿಕೆ ಇದೆಯಲ್ಲ, ಯಾರದ್ದು ಎಂದರು. Krishna ಹೇಳಿದ, ಸದಾ ನನ್ನ ಧ್ಯಾನದಲ್ಲಿಯೇ ಸಂಚಾರಿಯಾಗಿರುವ ನನ್ನ ಪರಮ ಭಕ್ತರಾದ ನಾರದರ ಪಾದಧೂಳಿ ಎಂದ. ನಾರದರಿಗೆ ದುಃಖ ತಡೆಯಲಾರದೆ ಹೇ ಪ್ರಭೋ ಎಂದು ಕೃಷ್ಣನ ಪಾದ ಹಿಡಿದರು.
ಎಲ್ಲಿಯ ತನಕ ನಾವು ಭಕ್ತರಾಗಿರುತ್ತೇವೋ ಅಲ್ಲಿಯ ತನಕ ಭಗವಂತ ನಮ್ಮಿಂದ ಬೇರೆಯಾಗಿರುತ್ತಾನೆ. ಯಾವಾಗ ಭಕ್ತ ಮತ್ತು ಭಗವಂತ ಒಂದಾಗುತ್ತಾರೋ ಆಗ ಕೆಲಸ ಪೂರ್ಣವಾಗುತ್ತದೆ. ಕೃಷ್ಣನನ್ನು ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ.
ಕೃಷ್ಣನನ್ನು ಕೊಳಲೂದುವವನು, ಗೋಪಿಕಾ ಪ್ರಿಯ, ಬೆಣ್ಣೆ ಕಳ್ಳ ಎನ್ನುತ್ತೇವೆ. ಆದರೆ Krishna ಅದೆಲ್ಲವನ್ನೂ ಮೀರಿದವನು. ನಾವು ಕಲ್ಪನೆ ಮಾಡಿದಂತೆ ಆತ ಇಲ್ಲವೇ ಇಲ್ಲ. ಕೃಷ್ಣನ ಪ್ರೀತಿಯನ್ನು ಅಳೆಯುವುದೆಂದರೆ ಉಪ್ಪಿನ ಮೂಟೆ ಸಮುದ್ರದ ಆಳವನ್ನು ತಿಳಿಯಲು ಹೋದಂತೆ. ಆದ್ದರಿಂದಲೇ ಆತನಿಗೆ ಕೃಷ್ಣಂ ವಂದೇ ಜಗದ್ಗುರುಂ ಎಂದು ಸಮಸ್ತ ಭಕ್ತರೂ ಶರಣಾಗುತ್ತಾರೆ. ಸರ್ವಂ ಕೃಷ್ಣಾರ್ಪಣಮಸ್ತು. ಜೈ ಜೈ ಗುರುದೇವ ದತ್ತ.